ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಬೇವಿನ ಮರದ ಎಲೆಗಳಿಂದ ಮನುಷ್ಯನ ಯಾವ ಯಾವ ರೋಗಗಳಿಗೆ ಉಪಯುಕ್ತವಾಗುತ್ತದೆ, ಯಾವ ಯಾವ ಸಮಸ್ಯೆಗಳು ಈ ಬೇವಿನ ಎಲೆಗಳಿಂದ ಹೋಗಲಾಡಿಸಬಹುದು ಎನ್ನುವ ವಿಷಯ ಕುರಿತು ಹೇಳ್ತಾ ಇದ್ದೇನೆ. ಭಾರತದ ಸಾಂಪ್ರದಾಯಿಕ ಸಂಸ್ಕೃತಿಯಲ್ಲಿ ಬೇವಿಗೆ ಅಪಾರವಾದ ಪ್ರಾಮುಖ್ಯತೆ ನೀಡಲಾಗಿದೆ. ನಮ್ಮ ಹಿರಿಯರು ಮತ್ತು ಅಜ್ಜಿಯರು ಬೇವಿನ ಅನುಕೂಲತೆಗಳನ್ನು ಬಾರಿ ಬಾರಿ ಪುನರಾವರ್ತಿಸುತ್ತಾ ಇಷ್ಟವಾಗದಿದ್ದರೂ ಹೇಳುತ್ತಲೇ ಬಂದಿದ್ದಾರೆ. ಮರದ ಪ್ರತಿಯೊಂದು ಭಾಗವು ಅಂದರೆ ಎಲೆಗಳು, ಕೊಂಬೆಗಳು, ತೊಗಟೆ, ಬೀಜಗಳು, ಬೇರು, ಹಣ್ಣುಗಳು ಅಥವಾ ಹೂಗಳಾಗಿರಲಿ, ಇವೆಲ್ಲವನ್ನು ಉರಿಯೂತ, ಸೋಂಕು, ಜ್ವರ, ಚರ್ಮರೋಗ ಮತ್ತು ಹಲ್ಲಿನ ಕಾಯಿಲೆಗಳಿಂದ ಹಿಡಿದು ಅನೇಕ ಸಮಸ್ಯೆಗಳಿಗೆ ಸಾಂಪ್ರದಾಯಿಕವಾಗಿ ಆಯುರ್ವೇದ ಚಿಕಿತ್ಸೆಯಲ್ಲಿ ಬಳಸಲಾಗುತ್ತದೆ. ಬ್ಯಾಕ್ಟೀರಿಯಾ ನಿರೋಧಕ, ಸೂಕ್ಷ್ಮಜೀವಿ ನಿರೋಧಕ, ಉರಿಯೂತ ನಿವಾರಕ, ಆ್ಯಂಟಿಆಕ್ಸಿಡೆಂಟ್, ನಂಜು ನಂಜು ನಿರೋಧಕ, ಮಲೇರಿಯಾ ನಿವಾರಕ ಮತ್ತು ವೈರಸ್ ನಿವಾರಕ ಗುಣಲಕ್ಷಣಗಳಿಂದ ತುಂಬಿರುವ ಬೇವು ನಮ್ಮ ಎಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಬಹುತೇಕ ಪರಿಹಾರವಾಗಿದೆ. ಆಯುರ್ವೇದವು ಪೀಳಿಗೆಗಳಿಂದಲೂ ಈ ಎಲೆಗಳನ್ನು ಸೇವಿಸುವುದರಿಂದ ಆಗುವ ಅನುಕೂಲಗಳನ್ನು ಪ್ರತಿಪಾದಿಸುತ್ತಿರ ಬಂದಿದೆ. ಆಯುರ್ವೇದದ ಪ್ರಕಾರ ರುಚಿಯಲ್ಲಿ ಕಹಿ ಮತ್ತು ಕಡುವಾಗಿರುವ ಬೇವಿನ ಎಲೆ ನಮ್ಮ ವಾತ ಅಥವಾ ನರಸ್ ನರಸ್ನಾಯುಕ ಅಸ್ವಸ್ಥತೆಗಳನ್ನು ಸಮತೋಲನಗೊಳಿಸುವಲ್ಲಿ ವಿಶೇಷವಾದ ಮಹತ್ವ ಪಡೆದಿದೆ. ಬೇವಿನ ಉಪಯೋಗಗಳು ಮನುಷ್ಯನ ದೇಹದ ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ಬೇವು ರಾಮಬಾಣವಾಗಿದೆ. ಚರ್ಮ ರೋಗಕ್ಕೆ, ದಂತ ರಕ್ಷಣೆಗೆ, ಕೂದಲಿನ ಸಮಸ್ಯೆಗಳಿಗೆ, ದೇಹದ ಆಂತರಿಕ ಆರೋಗ್ಯ ಸಮಸ್ಯೆಗಳು ಬೇವಿನಿಂದ ಗುಣವಾಗುತ್ತವೆ. ಕಣ್ಣಿನ ಸಮಸ್ಯೆಗಳು, ಚಿಕ್ಕ ಮಕ್ಕಳಲ್ಲಿ ಎದುರಾಗುವ ಮೂಗಿನಲ್ಲಿ ರಕ್ತಸ್ರಾವ ತೊಂದರೆ, ಚರ್ಮದ ಅಲ್ಸರ್, ಜ್ವರ, ಮಧುಮೇಹ, ಹಲ್ಲು ಮತ್ತು ಒಸಡಿನ ತೊಂದರೆ, ಲಿವರ್ ಸಮಸ್ಯೆ ಅಥವಾ ಹೊಟ್ಟೆಗೆ ಸಂಬಂಧಿಸಿದ ಸಂಬಂಧಪಟ್ಟಂಥ ಸಮಸ್ಯೆ, ಹೀಗೆ ಭಾಳಷ್ಟು ಮತ್ತು ಬಹುತೇಕ ಮನುಷ್ಯನ ಎಲ್ಲ ಬಗೆಯ ಆರೋಗ್ಯ ಸಮಸ್ಯೆಗಳಿಗೂ ಬೇವು ಉಪ ಬೇವು ಉಪಯುಕ್ತವಾಗಿದೆ. ಆಯುರ್ವೇದ ಪದ್ಧತಿಯಿಂದ ಹಿಡಿದು ಉಪಯೋಗ ಮಾಡ್ತಾ ಬಂದಿದ್ದಾರೆ. ಉಪಯೋಗಿಸುವ ಭಾಗಗಳು ಕಾಂಡಗಳು, ಎಲೆಗಳು. ಉಪಯೋಗಿಸುವ ವಿಧಾನ: ಬೇವಿನ ಎಲೆ ಕಾಂಡದಿಂದ ಹಲ್ಲು ಉಜ್ಜುವುದರಿಂದ ಹಲ್ಲುಗಳು ಹಾಗೂ ಒಸಡಿನ ಕಾಯಿಲೆಗಳು ಕಡಿಮೆಯಾಗುವುದು. ಚರ್ಮ ರೋಗಗಳಲ್ಲಿ ಬೇವಿನ ಕಾಂಡದ ಕಷಾಯ ಹಾಗೂ ಬೇವಿನ ಎಣ್ಣೆಯನ್ನು ಉಪಯೋಗಿಸುವುದು. Thanks thanks for watching my videos. Like it, share it and subscribe it.